ಉಪಾಸ್ಮಹೇ ನೃಸಿಂಹಾಖ್ಯಂ ಬ್ರಹ್ಮವೇದಾಂತಗೋಚರಂ ಭೂಯೋಲ್ಲಾಸಿತ ಸಂಸಾರಚ್ಛೇದಹೇತುಂ ಜಗದ್ಗುರುಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಧರ್ಮಬಂಧುಗಳೇ, ಇವತ್ತು Vaikunta Ekadasi, ನಮ್ಮ ಸನಾತನ ಹಿಂದೂ ಧರ್ಮದ ಪ್ರತಿಯೊಬ್ಬರಿಗೂ ಸಹ ಇವತ್ತು ಅತ್ಯಂತ ಒಂದು ಪರಮ ಪವಿತ್ರವಾದ ದಿವಸ ಆಗಿದೆ. ಏನು ವೈಕುಂಠ ಏಕಾದಶಿಯ ಮಹತ್ವ ಅಂತ ಕೇಳಿದರೆ, ವೈಕುಂಠ ಎನ್ನುವುದು ಪರಮಪುರುಷನಾದ ಮಹಾವಿಷ್ಣುವಿನ ಹನ್ನೊಂದು ನಾಮಗಳಲ್ಲಿ ಒಂದು ನಾಮ ಆಗಿದೆ. ವೈಕುಂಠ ಅಂತಂದರೆ ಮಹಾವಿಷ್ಣು. ಈ ಮಹಾವಿಷ್ಣು ಇರ್ತಕ್ಕಂಥ ಲೋಕ ವೈಕುಂಠ ಲೋಕ. ವೈಕುಂಠೇತು ಪರೇಲೋಕೆ ಶ್ರಿಯಾಸಾರ್ಧ ಜಗತ್ಪತಿ, ಇದು ಶಾಸ್ತ್ರವಾಕ್ಯ. ವೈಕುಂಠೇತು ಪರೇಲೋಕೆ. ಈ ವೈಕುಂಠ ಅಂದರೆ ಮಹಾವಿಷ್ಣು ಎಲ್ಲಿದ್ದಾನೆ ಅಂತ ಕೇಳಿದರೆ, ಪರೇಲೋಕೆ ಅಂದರೆ ಅಪ್ರಾಕೃತ ಲೋಕದಲ್ಲಿ ಇದ್ದಾನೆ. ಕಾಲ ದೇಶಕ್ಕೆ ಅತೀತವಾಗಿರ್ತಕ್ಕಂತಹ, ಪ್ರಕೃತಿಗೆ ಅತೀತವಾಗಿರ್ತಕ್ಕಂತಹ, ಸೃಷ್ಟಿ ಸ್ಥಿತಿ ಲಯಗಳಿಗೆ ಅತೀತವಾಗಿರ್ತಕ್ಕಂತಹ ಆ ಒಂದು ಅಪ್ರಾಕೃತ ಲೋಕದಲ್ಲಿ ಪರಮಾತ್ಮನಾಗಿರ್ತಕ್ಕಂತಹ ಮಹಾವಿಷ್ಣು ಇದ್ದಾನೆ. ಆ ಮಹಾವಿಷ್ಣು ಇರ್ತಕ್ಕಂಥ ಲೋಕವೇ ವೈಕುಂಠ ಲೋಕ. ವೈಕುಂಠೇತು ಪರೇ ಲೋಕೆ ಶ್ರಿಯಾಸಾರ್ಧ ಜಗತ್ಪತಿ. ಶ್ರಿಯಾ ಅಂದರೆ ಮಹಾಲಕ್ಷ್ಮಿ. ಇಂತಹ ವೈಕುಂಠ ಲೋಕದಲ್ಲಿ ಆ ಪರಮಪುರುಷನಾಗಿರ್ತಕ್ಕಂತಹ ಪುರುಷೋತ್ತಮನಾಗಿರ್ತಕ್ಕಂತಹ ಮಹಾವಿಷ್ಣು ಮಹಾಲಕ್ಷ್ಮಿಯೊಂದಿಗೆ ನಿತ್ಯ ನಿರಂತರವಾಗಿ ಇದ್ದು ಜಗತ್ತಿಗೆ ಅನುಗ್ರಹವನ್ನು ಮಾಡ್ತಾ ಇರ್ತಾನೆ ಎನ್ನುವುದನ್ನು ನಮ್ಮ ಋಷಿಮುನಿಗಳು ಹೇಳ್ತಾ ಇದ್ದಾರೆ.
ಇಂತಹ ವೈಕುಂಠ ಲೋಕದಲ್ಲಿ ಇವತ್ತು ಅಂದರೆ ಈ ಮುಕ್ಕೋಟಿ ಏಕಾದಶಿಯ ಶುಭ ದಿನದಂದು ಉತ್ತರ ದಿಕ್ಕಿನಲ್ಲಿರ್ತಕ್ಕಂತಹ ಆ ವೈಕುಂಠ ದ್ವಾರವು ತೆರೆಯುತ್ತದೆ. ಆ ವೈಕುಂಠ ದ್ವಾರದ ಮೂಲಕ ಇವತ್ತು ಆ ವೈಕುಂಠ ಲೋಕದಲ್ಲಿರ್ತಕ್ಕಂತಹ ಮಹಾವಿಷ್ಣು ಆ ವೈಕುಂಠವಾಸಿಗಳಿಗೆ ವಿಶೇಷವಾಗಿರ್ತಕ್ಕಂತಹ ದರ್ಶನವನ್ನು ನೀಡುತ್ತಾನೆ ಎನ್ನುವುದು ನಮ್ಮ ಶಾಸ್ತ್ರಕಾರರ ಅಭಿಮತ ಆಗಿದೆ. ಆದ್ದರಿಂದ ಈ ವೈಕುಂಠ ಏಕಾದಶಿಗೆ ಅಷ್ಟೊಂದು ಮಹತ್ವ ಇದೆ. ವೈಕುಂಠ ಲೋಕ ಇರ್ತಕ್ಕಂತಹ ಮಹಾವಿಷ್ಣು ಇವತ್ತು ಆ ವೈಕುಂಠ ಲೋಕದ, ಆ ವಿಷ್ಣು ಲೋಕದ ಆ ಮಹಾದ್ವಾರದ ಮೂಲಕ, ಉತ್ತರ ದಿಕ್ಕಿನಲ್ಲಿರ್ತಕ್ಕಂಥ ಮಹಾದ್ವಾರದ ಮೂಲಕ ಭಕ್ತರಿಗೆ ಅನುಗ್ರಹ ಮಾಡ್ತಕ್ಕಂತಹ ದಿವಸ ಇವತ್ತಾಗಿದೆ. ಆದ್ದರಿಂದ ಭೂಲೋಕದಲ್ಲೂ ಕೂಡ ಈ ದಿನ ವಿಶೇಷವಾಗಿ ಈ ವೈಕುಂಠ ಏಕಾದಶಿಯನ್ನು ನಾವೆಲ್ಲರೂ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಿಸ್ತಾ ಇದ್ದೇವೆ. ಹಾಗಾದರೆ ಇವತ್ತು ಏನು ಮಾಡಬೇಕು ಅಂತ ಕೇಳಿದರೆ, ಈ ವೈಕುಂಠ ಏಕಾದಶಿಯ ದಿವಸ ನಾವೆಲ್ಲರೂ ಕೂಡ ಆ ಒಂದು ಸೂರ್ಯೋದಯದ ಸಮಯದಲ್ಲಿ ಆ ಒಂದು ವಿಶೇಷವಾಗಿರ್ತಕ್ಕಂತಹ ಆ ಸ್ನಾನ ಶೌಚಗಳನ್ನು ಮುಗಿಸಿಕೊಂಡು ಶುದ್ಧವಾದ ವಸ್ತ್ರಗಳನ್ನು ಧರಿಸಿಕೊಂಡು ಆ ಪರಮಾತ್ಮನ ಸ್ಮರಣೆಯನ್ನು ಮಾಡಬೇಕು. ವಿಶೇಷವಾಗಿ ಈ ಒಂದು ದಿವಸ, ಈ ಒಂದು ಪೂರ್ಣ ದಿವಸ ಉಪವಾಸ ಇರಬೇಕು. ವಿಶೇಷವಾಗಿ ಯಾವ ಒಂದು ಕ್ಷೇತ್ರದಲ್ಲಿ ಆ ವಿಷ್ಣು ಪರಮಾತ್ಮ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಜಾಗೃತನಾಗಿರ್ತಾನೋ ಅಂತಹ ದಿವ್ಯ ಕ್ಷೇತ್ರಗಳಿಗೆ ಇವತ್ತು ಭಕ್ತರೆಲ್ಲರೂ ತೆರಳಿ ಅಲ್ಲಿ ಸ್ವಾಮಿಯನ್ನು ಉತ್ತರ ದ್ವಾರದ ಮೂಲಕ ಪ್ರವೇಶ ಮಾಡಿ ದರ್ಶನ ಮಾಡಬೇಕು. ಯಾಕೆ ಹೀಗೆ ಅಂತ ಕೇಳಿದರೆ, ವೈಕುಂಠ ಲೋಕದಲ್ಲಿ ಇವತ್ತು ಆ ಲೋಕದ ವಾಸಿಗಳಿಗೆ ಆ ಉತ್ತರ ದ್ವಾರದ ಬಾಗಿಲು ತೆರೆದುಕೊಳ್ತದೆ. ಆ ಲೋಕದಲ್ಲಿರ್ತಕ್ಕಂಥ ವಾಸಿಗಳು ಇವತ್ತು ಆ ಉತ್ತರ ದ್ವಾರದ ಮೂಲಕ ತೆರಳಿ ವೈಕುಂಠ ಲೋಕಕ್ಕೆ ತೆರಳಿ ಆ ಪುರುಷೋತ್ತಮನಾಗಿರ್ತಕ್ಕಂಥ ಮಹಾವಿಷ್ಣುವಿನ ದರ್ಶನವನ್ನು ಪಡ್ಕೊಳ್ತಾರೆ. ಅದೇ ರೀತಿ ಭೂಲೋಕದಲ್ಲಿ ಎಲ್ಲೆಲ್ಲಿ ಸ್ವಾಮಿ ಆ ದಿವ್ಯ ಸಾನ್ನಿಧ್ಯವನ್ನು ತೀರ್ಥಕ್ಷೇತ್ರಗಳಲ್ಲಿ ನೀಡಿರ್ತಾನೋ ಅಂತಹ ತೀರ್ಥಕ್ಷೇತ್ರಗಳಲ್ಲೂ ಕೂಡ ಇವತ್ತು ಭಕ್ತರು ಉತ್ತರ ದ್ವಾರದ ಮೂಲಕ ಆ ಪರಮಾತ್ಮನ ಆ ಸನ್ನಿಧಿಗೆ, ಆ ದೇವಾಲಯಕ್ಕೆ ತೆರಳಿ ಅಲ್ಲಿ ಆ ಪರಮಾತ್ಮನ ದರ್ಶನವನ್ನು ಮಾಡಬೇಕು ಎನ್ನುವುದು ಶಾಸ್ತ್ರವಾಕ್ಯವಾಗಿದೆ. ಆದ್ದರಿಂದ ಇವತ್ತು ಸೂರ್ಯೋದಯ ಸಮಯಕ್ಕೆ ಎದ್ದು ಆ ಶುಚಿರ್ಭೂತರಾಗಿ ಸ್ನಾನ ಆ ಒಂದು ಶೌಚಗಳನ್ನು ಮುಗಿಸಿಕೊಂಡು ಶುದ್ಧ ವಸ್ತ್ರಗಳನ್ನು ಧರಿಸಿಕೊಂಡು ಆ ಪರಮಾತ್ಮನ ಸನ್ನಿಧಿಗೆ, ಅಂದರೆ ವಿಶೇಷವಾಗಿರ್ತಕ್ಕಂತಹ ತೀರ್ಥಕ್ಷೇತ್ರಗಳಲ್ಲಿ ನೆಲೆಸಿರ್ತಕ್ಕಂಥ ದೇವಾಲಯಗಳಿಗೆ ಭಕ್ತರು ಭೇಟಿ ಕೊಟ್ಟು ದರ್ಶನವನ್ನು ಮಾಡಿ ಪುನೀತರಾಗಬೇಕು ಎನ್ನುವುದು ನಮ್ಮ ಹಿರಿಯರ ಉಪದೇಶ ಆಗಿದೆ. ಇವತ್ತು ಈ ರೀತಿ ಆ ಭಜನೆ ಮಾಡುವುದರ ಮೂಲಕ ತೀರ್ಥಕ್ಷೇತ್ರದಲ್ಲಿ ಆ ಪರಮಾತ್ಮನ ದರ್ಶನವನ್ನು ದೇವಾಲಯಗಳಲ್ಲಿ ಮಾಡುವುದರ ಮೂಲಕ, ಹಾಗೆ ಉಪವಾಸ ಮಾಡೋದರ ಮೂಲಕ, ಹಾಗೆ ವಿಶೇಷವಾಗಿರ್ತಕ್ಕಂತಹ ಮಹಾವಿಷ್ಣುವಿನ ಸ್ತೋತ್ರಗಳನ್ನು, ಆ ವಿಷ್ಣು ಸಹಸ್ರನಾಮ ಸ್ತೋತ್ರ, ನರಸಿಂಹ ಸಹಸ್ರನಾಮ ಸ್ತೋತ್ರ, ಹೀಗೆ ಪರಮಾತ್ಮನ ಸ್ತೋತ್ರಗಳನ್ನು ಮಾಡುವುದರ ಮೂಲಕ ಯಾರು ಇದನ್ನು ಶ್ರದ್ಧಾಭಕ್ತಿಯಿಂದ ಮಾಡ್ತಾರೋ ಅವರಿಗೆ ಅವರು ಜೀವನ ಪರ್ಯಂತ ಮಾಡಿರ್ತಕ್ಕಂಥ ಪಾಪಗಳು ಸಂಪೂರ್ಣವಾಗಿ ನಾಶವಾಗ್ತದೆ, ಜನ್ಮ ಜನ್ಮಾಂತರದ ದೋಷಗಳು ನಿವೃತ್ತಿಯಾಗ್ತದೆ. ಅಷ್ಟೇ ಅಲ್ಲ, ಅವರಿಗೆ ಜೀವನದಲ್ಲಿ ಲೌಕಿಕವಾಗಿರ್ತಕ್ಕಂತಹ ಸಕಲ ವಿಧವಾದ ಸುಖ, ಸಂಪತ್ತು, ಐಶ್ವರ್ಯ, ಆರೋಗ್ಯ ಇವೆಲ್ಲವೂ ಸಂಪೂರ್ಣವಾಗಿ ಪ್ರಾಪ್ತವಾಗ್ತದೆ. ಅಷ್ಟೇ ಅಲ್ಲ, ಈ ದಿನ ಯಾರು ಆ ತೀರ್ಥಕ್ಷೇತ್ರಗಳಲ್ಲಿ, ಆ ದೇವಾಲಯಗಳಲ್ಲಿ ಪರಮಾತ್ಮನ ಒಂದು ದರ್ಶನವನ್ನು ಉತ್ತರ ಬಾಗಿಲಿನ ಮೂಲಕ ಪ್ರವೇಶ ಮಾಡಿ ಪಡ್ಕೊಳ್ತಾರೋ ಅವರಿಗೆ ನಿಸ್ಸಂದೇಹವಾಗಿ ಅಂತಹ ಭಕ್ತರು ದೇಹವನ್ನು ಬಿಟ್ಟ ನಂತರ ನೇರವಾಗಿ ಆ ವೈಕುಂಠ ಲೋಕದಲ್ಲೂ ಕೂಡ ಅದೇ ರೀತಿಯ ಈ Vaikunta Ekadasi ದಿವಸ ಆ ಉತ್ತರ ಬ ದ್ವಾರ ತೆರೆದ ನಂತರ ಅಲ್ಲೂ ಕೂಡ ಅವರು ಆ ವೈಕುಂಠ ಲೋಕದಲ್ಲಿ ಆ ಉತ್ತರ ದ್ವಾರದ ಮೂಲಕ ಪ್ರವೇಶ ಮಾಡಿ ಆ ಪರಮಾತ್ಮನ ದರ್ಶನವನ್ನು ಪಡ್ಕೊಳ್ಳಿಕ್ಕೆ ಅವ್ರ ಯೋಗ್ಯತೆ ಬರ್ತದೆ ಎನ್ನುವುದನ್ನು ನಮ್ಮ ಋಷಿಮುನಿಗಳು ಹೇಳ್ತಾ ಇದ್ದಾರೆ. ಆದ್ದರಿಂದ ಇವತ್ತು Vaikunta Ekadasi ದಿವಸ ಯಾರು ಶ್ರದ್ಧಾಭಕ್ತಿಯಿಂದ ದೇವರನ್ನು ಆರಾಧನೆ ಮಾಡ್ತಾರೋ, ಯಾರು ಇವತ್ತು ತೀರ್ಥಕ್ಷೇತ್ರಗಳಲ್ಲಿ, ದಿವ್ಯ ಕ್ಷೇತ್ರಗಳಲ್ಲಿ ಆ ಪರಮಾತ್ಮನ ಒಂದು ದರ್ಶನವನ್ನು ದೇವಾಲಯಗಳಲ್ಲಿ ಮಾಡ್ತಾರೋ ಅವರಿಗೆ ನಿಸ್ಸಂದೇಹವಾಗಿ ಖಡಾಖಂಡಿತವಾಗಿ ಅಂಥವರಿಗೆ ಲೌಕಿಕ ಉನ್ನತಿ ಮತ್ತು ಪಾರಮಾರ್ಥಿಕ ಶ್ರೇಯಸ್ಸು ಪರಿಪೂರ್ಣವಾಗಿ ಸಿಗ್ತದೆ. ಅದೇ ರೀತಿ ನಮ್ಮ ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ಅನಾದಿ ಕಾಲದಿಂದಲೂ ಕೂಡ ಈ ವೈಕುಂಠ ದೇಶ ಏಕಾದಶಿ ಆಚರಣೆ ಇದ್ದು, ಈ ದಿನವೂ ಕೂಡ ಶ್ರದ್ಧಾಭಕ್ತಿಯಿಂದ ಅದನ್ನು ನಾವು ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಈ ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ದಕ್ಷಾಶ್ರಮೇ ತಪಃ ಕೃತ್ವ ಏನ ಸಾಕ್ಷಾತ್ ಕೃತೋ ಹರಿಹಿ ಎನ್ನುವ ಪುರಾಣ ವಾಕ್ಯದಂತೆ ಅಗಸ್ತ್ಯ ಮಹರ್ಷಿಗಳು ಇಲ್ಲಿ ಆ ಲಕ್ಷ್ಮೀ ನರಸಿಂಹಸ್ವಾಮಿಯ ತಪಸ್ಸನ್ನು ಮಾಡಿ ಆ ಲಕ್ಷ್ಮೀ ನರಸಿಂಹಸ್ವಾಮಿಯ ಪ್ರತ್ಯಕ್ಷ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಆದ್ದರಿಂದಲೇ ಇದಕ್ಕೆ ದಿವ್ಯಕ್ಷೇತ್ರ ಎನ್ನುವ ಹೆಸರಿದೆ. ದಿವ್ಯಕ್ಷೇತ್ರ ಅಂತಂದರೆ ದಿವ್ಯಾನುಭೂತಿಯನ್ನು ಕೊಟ್ಟಿರ್ತಕ್ಕಂತಹ ಕ್ಷೇತ್ರ. ಇಲ್ಲಿ ಅಗಸ್ತ್ಯ ಮಹರ್ಷಿಗಳಿಗೆ ಆ ಅಪ್ರಾಕೃತವಾಗಿರತಕ್ಕಂತಹ ದಿವ್ಯಾನುಭೂತಿ ಸಿಕ್ಕಿದೆ. ಆದ್ದರಿಂದ ಇದು ದಿವ್ಯಕ್ಷೇತ್ರ ಅಂತ ಪ್ರಸಿದ್ಧವಾಗಿದೆ. ಅಂತಹ ದಿವ್ಯಕ್ಷೇತ್ರವಾಗಿರ್ತಕ್ಕಂಥ ಹರಿಹರಪುರದಲ್ಲಿ ದಕ್ಷಾಶ್ರಮೇ ತಪಃ ಕೃತ್ವ, ಈ ಹರಿಹರಪುರದ ಪೌರಾಣಿಕ ಹೆಸರು ಸ್ಕಾಂದ ಪುರಾಣದ ಸಹ್ಯಾದ್ರಿ ತುಂಗಭದ್ರಾ ಕಾಂಡದಲ್ಲಿ ಉಲ್ಲೇಖಿಸಿರುವಂತೆ ಇದರ ಹೆಸರು ದಕ್ಷಾಶ್ರಮ ಅಂತ ಇತ್ತು. ನಂತರ ಸಾವಿರದ ಮುನ್ನೂರ ತೊಂಬತ್ತಾರರಲ್ಲಿ ಇದು ಹರಿಹರಪುರ ಆಗಿದೆ. ಆದ್ದರಿಂದ ಪುರಾಣದ ಶ್ಲೋಕ ಹೇಳ್ತಾ ಇದೆ, ದಕ್ಷಾಶ್ರಮೇ ತಪಃ ಕೃತ್ವ ಏನ ಸಾಕ್ಷಾತ್ ಕೃತೋ ಹರಿಹಿ. ದಕ್ಷಾಶ್ರಮದಲ್ಲಿ ಅಂದರೆ ಈಗಿನ ಹರಿಹರಪುರದಲ್ಲಿ ತಪಸ್ಸನ್ನು ಮಾಡಿ ಏನ ಸಾಕ್ಷಾತ್ ಕೃತೋ ಹರಿಹಿ, ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಅಗಸ್ತ್ಯ ಮಹರ್ಷಿಗಳು ಆ ಒಂದು ನರಸಿಂಹನನ್ನು ತಪಸ್ಸನ್ನು ಮಾಡಿ ಆ ನರಸಿಂಹಸ್ವಾಮಿಯ ಪ್ರತ್ಯಕ್ಷ ದರ್ಶನವನ್ನು ಅಗಸ್ತ್ಯ ಮಹರ್ಷಿಗಳು ಪಡ್ಕೊಂಡಿದ್ದಾರೆ. ಅವರು ಪೂಜೆ ಮಾಡಿರ್ತಕ್ಕಂತಹ ಸಾಲಿಗ್ರಾಮ ಮೂರ್ತಿಗಳು ಕೂಡ ಇಂದಿಗೂ ಕೂಡ ಗುರು ಪರಂಪರೆಯಲ್ಲಿ ಈ ಹರಿಹರಪುರದ ವಿಶೇಷವಾಗಿರ್ತಕ್ಕಂಥ ನರಸಿಂಹದೇವರ ಸನ್ನಿಧಿಯಲ್ಲಿ ಪೂಜೆಗೊಳ್ತಾ ಇದೆ. ವಿಶೇಷ ಅಂತ ಕೇಳಿದರೆ ಜಗತ್ತಿನಲ್ಲಿ ಎಲ್ಲೂ ಇಲ್ಲದೇ ಇರತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ನರಸಿಂಹ ದೇವರ ದೇವಾಲಯವನ್ನು ನಾವು ಈ ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ಕಾಣಬಹುದಾಗಿದೆ. ಈ ಜಗತ್ತಿನಲ್ಲಿ ಎರಡು ಗರ್ಭಗೃಹಗಳನ್ನು ಹೊಂದಿರತಕ್ಕಂತಹ ನರಸಿಂಹ ದೇವರ ಏಕೈಕ ದೇವಾಲಯ ನಮ್ಮ ದಿವ್ಯಕ್ಷೇತ್ರ ಹರಿಹರಪುರದಲ್ಲಿದೆ. ಕೆಳಗಿನ ಗರ್ಭಗೃಹದಲ್ಲಿ ಸ್ತಂಭ ರೂಪದಲ್ಲಿ ವಿಶೇಷವಾಗಿರ್ತಕ್ಕಂತಹ ಸುಮಾರು ಮೂವತ್ತ ಎರಡು ಅಡಿ ಆಳದಿಂದ ಆ ವಿಶೇಷವಾಗಿರ್ತಕ್ಕಂತಹ ಸ್ತಂಭ ರೂಪದ ಆ ಲಕ್ಷ್ಮೀ ನರಸಿಂಹಸ್ವಾಮಿಯ ಮಹಾಯಂತ್ರವನ್ನು ನಾವು ಕಾಣಬಹುದಾಗಿದೆ. ಮೇಲಿನ ಗರ್ಭಗೃಹದಲ್ಲಿ ಆ ಮಹಾಯಂತ್ರದ ಬಿಂದು ಸ್ಥಾನದಲ್ಲಿ ಆ ಮರಕತ ಲಕ್ಷ್ಮೀ ನರಸಿಂಹಸ್ವಾಮಿಯು ನೆಲೆಸಿ ಭಕ್ತ ಕೋಟಿಯನ್ನು ಇಲ್ಲಿ ಅನುಗ್ರಹ ಮಾಡ್ತಾ ಇದ್ದಾನೆ. ಆದ್ದರಿಂದ ಶಾಸ್ತ್ರವಾಕ್ಯ ಹೇಳ್ತಾ ಇದೆ, ಸ್ತಂಭವತ್ ದೃಶ್ಯತೆ ಹರಿಹಿ. ನರಸಿಂಹಸ್ವಾಮಿಗೆ ಸ್ತಂಭವೇ ಮಾತೃಸ್ಥಾನವಾಗಿದೆ. ಅಯೋನಿಜ, ನರಸಿಂಹಸ್ವಾಮಿಗೆ ತಾಯಿ ಇಲ್ಲ. ಶ್ರೀರಾಮಚಂದ್ರನಿಗೆ ತಾಯಿ ಇದ್ದಾಳೆ, ಶ್ರೀಕೃಷ್ಣ ಪರಮಾತ್ಮನಿಗೆ ತಾಯಿ ಇದ್ದಾಳೆ. ಅವತಾರ ಪುರುಷರನ್ನು ನೋಡಿದರೆ ಪ್ರತಿಯೊಂದು ಅವತಾರಕ್ಕೂ ಕೂಡ ಯೋನಿಜ ಅಯೋನಿಜ ಎನ್ನುವ ಎರಡು ಅವತಾರಗಳು ನೋಡ್ತೇವೆ ನಾವು. ನರಸಿಂಹ ಅವತಾರ, ಅಯೋನಿಜ ಅವತಾರ, ಮಾತೃಗರ್ಭ ಸಂಸ್ಪರ್ಶರಹಿತ ಅವತಾರ ಅಂತ ಹಿ ಶಾಸ್ತ್ರವಾಕ್ಯ ಇದೆ. ಆದ್ದರಿಂದ ಆ ನರಸಿಂಹಸ್ವಾಮಿಗೆ ಮಾತೃಸ್ಥಾನ ಯಾವುದು ಅಂತ ಕೇಳಿದರೆ ಸ್ತಂಭವೇ ಮಾತೃಸ್ಥಾನ. ಏಕೆ ಕಂಬದಿಂದ ಲೋಕಕ್ಕೆ ಪ್ರಕಟಗೊಂಡಿದ್ದಾನೆ, ತಾಯಿಯಿಂದ ಅಲ್ಲ, ಆ ಕಂಬದಿಂದ ಪ್ರಕಟಗೊಂಡಿದ್ದರಿಂದ ಆ ಸ್ತಂಭ ರೂಪದಲ್ಲಿ ಎಲ್ಲಿ ಭಗವಂತನನ್ನು ಆರಾಧನೆ ಮಾಡ್ತಾರೋ, ವಿಶೇಷವಾಗಿ ನರಸಿಂಹಸ್ವಾಮಿಯನ್ನು, ಅಲ್ಲಿ ಸರ್ವಗೋಪಿ ಸ್ತಂಭವಾಸಃ ಎನ್ನುವಂತೆ ನರಸಿಂಹಸ್ವಾಮಿಯ ಪ್ರತ್ಯಕ್ಷ ದರ್ಶನ ಅಲ್ಲಿ ಆಗ್ತದೆ. ಎಲ್ಲಿ ಸ್ತಂಭ ರೂಪದಲ್ಲಿ ನರಸಿಂಹಸ್ವಾಮಿಯನ್ನು ಆರಾಧನೆ ಮಾಡ್ತಾರೋ ಅಲ್ಲಿ ಪ್ರತ್ಯಕ್ಷವಾಗಿ ಸ್ವಾಮಿ ನೆಲೆಸಿರುತ್ತಾನೆ. ಸ್ತಂಭವತ್ ದೃಶ್ಯತೆ ಹರಿಹಿ. ಆ ಒಂದು ಶಾಸ್ತ್ರವಾಕ್ಯಕ್ಕೆ ಅನುಸಾರವಾಗಿ ಹರಿಹರಪುರದಲ್ಲೂ ಕೂಡ ಆ ಸ್ತಂಭ ರೂಪದಲ್ಲಿ ವಿಶೇಷವಾಗಿರ್ತಕ್ಕಂತಹ ಆ ನರಸಿಂಹಸ್ವಾಮಿಯ ಮಹಾಯಂತ್ರ ಇದೆ. ಆದ್ದರಿಂದ ಇಲ್ಲಿ ಸ್ವಾಮಿಯ ಸಾನ್ನಿಧ್ಯವನ್ನು ಪ್ರತ್ಯಕ್ಷವಾಗಿ ಪ್ರತಿಯೊಬ್ಬ ಭಕ್ತರು ಕೂಡ ಅನುಭವಿಸಬಹುದಾಗಿದೆ. ಅಂತಹ ದಿವ್ಯಕ್ಷೇತ್ರದಲ್ಲಿ ಇವತ್ತು ಜಗತ್ತಿನ ಕಲ್ಯಾಣಕ್ಕಾಗಿ, ಲೋಕದ ಹಿತಕ್ಕಾಗಿ ವಿಶೇಷವಾಗಿರ್ತಕ್ಕಂತಹ ಆರಾಧನೆಯನ್ನು ನಾವು ಲಕ್ಷ್ಮೀ ನರಸಿಂಹಸ್ವಾಮಿಗೆ ಮಾಡ್ತಾ ಇದ್ದೇವೆ. ಸಾವಿರಾರು ಭಕ್ತರು ಇವತ್ತು ಬಂದು ದರ್ಶನ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇಂತಹ ಶುಭ ಸಂದರ್ಭದಲ್ಲಿ, ಆ ವೈಕುಂಠ ಏಕಾದಶಿಯ ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲ ಭಕ್ತರಿಗೂ ಕೂಡ ನಾವು ಹೃದಯಪೂರ್ವಕವಾಗಿ ಆಶೀರ್ವಾದ ಮಾಡ್ತಾ ಇದ್ದೇವೆ. ಇವತ್ತು ಪ್ರತಿಯೊಬ್ಬರೂ ಕೂಡ ಪರಮಾತ್ಮನ ಸ್ಮರಣೆಯನ್ನು ಮಾಡಬೇಕು. ನಿಮ್ಮ ನಿಮ್ಮ ಊರಿನ ಹತ್ ಹತ್ತಿರದಲ್ಲಿರ್ತಕ್ಕಂತಹ ವಿಷ್ಣು ದೇವಾಲಯಗಳಿಗೆ ಭೇಟಿ ಕೊಡಬೇಕು. ಆ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಅತ್ಯಂತ ಅಚಲವಾದ ಶ್ರದ್ಧೆಯಿಂದ, ದೃಢವಾದ ನಂಬಿಕೆಯಿಂದ, ಪರಿಶುದ್ಧವಾದ ಭಕ್ತಿಯಿಂದ ಇವತ್ತು ನೀವು ಆ ಪರಮಾತ್ಮನನ್ನು ಸ್ಮರಣೆ ಮಾಡ್ಕೊಬೇಕು. ಸಚ್ಚಿಂತನೆಗಳನ್ನು, ಸತ್ಸಂಗವನ್ನು ಇವತ್ತು ಮಾಡಬೇಕು. ವಿಶೇಷವಾಗಿ ಸ್ತೋತ್ರ ಪಾರಾಯಣ ಮಾಡಬೇಕು, ಭಜನೆ ಮಾಡಬೇಕು. ಸಾಧ್ಯವಾದಷ್ಟು ಮಟ್ಟಿಗೆ ಉಪವಾಸವನ್ನು ಮಾಡಿ ಸ್ವಾಮಿಗೆ ನಿಮ್ಮ ಸಂಪೂರ್ಣವಾಗಿರ್ತಕ್ಕಂತಹ ಮನಸ್ಸನ್ನು ಇವತ್ತು ಸಮರ್ಪಣೆ ಮಾಡಬೇಕು. ಈ ರೀತಿ ಮಾಡಿದ್ದೇ ಆದಲ್ಲಿ ಆ ಪರಮಾತ್ಮನ ಅನುಗ್ರಹದಿಂದ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಶ್ರೇಯಸ್ಸು ಪ್ರಾಪ್ತವಾಗ್ತದೆ. ಅಂತಹ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಕೂಡ ಶ್ರದ್ಧಾಭಕ್ತಿಯಿಂದ ಈ ಒಂದು ವೈಕುಂಠ ಏಕಾದಶಿಯನ್ನು ಆಚರಿಸಬೇಕು ಅಂತ ಹೇಳ್ತಾ, ಈ ಒಂದು ಶುಭ ಸಂದರ್ಭದಲ್ಲಿ ಆ ವೈಕುಂಠಾಧಿಪತಿಯಾಗಿರ್ತಕ್ಕಂತಹ ನರಸಿಂಹಸ್ವಾಮಿಯ ಅನುಗ್ರಹದಿಂದ ಲೋಕಕ್ಕೆ ಮಂಗಳವಾಗಲಿ, ಎಲ್ಲರಿಗೂ ಕೂಡ ಜೀವನದಲ್ಲಿ ನಿಜವಾಗಿರತಕ್ಕಂತಹ ಸುಖ, ಶಾಂತಿ, ಸಮೃದ್ಧಿಗಳನ್ನು ಪರಮಾತ್ಮ ಸಂಪೂರ್ಣವಾಗಿ ಅನುಗ್ರಹಿಸಲಿ ಅಂತ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ, ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೃತ್ಪೂರ್ವಕವಾಗಿ ನಮ್ಮ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ಓಂ ತತ್ಸತು. ಜೈ ಶ್ರೀ ನರಸಿಂಹ.